ನನ್ನ ಹೆಸರು ಲೋಕೇಶ್ ಕುಮಾರ್ ಅಂತ, ನಾನು ರಿಟೈರ್ಡ್ DYSP.
ಇಲ್ಲ, ನೀವು ಹೇಳಿದ್ರಲ್ವ ನಿದ್ದೆ ಮಾಡ್ಬೇಕಂದ್ರೆ ಒಂದ್ ತಿಂಗಳು ಹಾಕ್ಬೇಕಂತೇನೋ ಕ್ಲಾಸಲ್ಲಿ ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡೆ. ನಾವು ಒಂದ್ ತಿಂಗಳು ಹಾಕೇ ಇಲ್ಲ ಸರ್, ಸ್ವಲ್ಪನೇ ದಿನ ಹಾಕ್ಬಿಟ್ಟು ಆದ್ರೆ ಅಷ್ಟರಲ್ಲೇ ನಿದ್ದೆ ಬರುತ್ತೆ. ಆದ್ರೆ ಬರ್ತಾ ಇದೆ ಸರ್.
ಅದೇ ಒಂದು ನಾವು ಆ್ಯಕ್ಚುಲಾಗಿ ಒಂದು 3-4 ದಿವಸ ಅಷ್ಟೇ ಹಾಕಿದ್ದು.
ಅಷ್ಟೇ ಅಷ್ಟೇ ಸರ್.
ಆ 3-4 ದಿವಸ ಎಲ್ಲ ನನಗೆ ಒಳ್ಳೆ ರಿಸಲ್ಟ್ ಕಾಣಿಸ್ತು.
ನನಗೆ ಕತ್ನೋವು ಒಂದ್ರಲ್ಲೇ ನಾನು ಬಣ್ಣ ಚಿಕಿತ್ಸೆ ಫ್ಯಾನ್ ಆದೆ ಸರ್. ಆದ್ರೆ ಸರ್ ನಾವಲ್ಲ ಸರ್, ನಮ್ಗೆ ನಮ್ಮ ಲೈಫಲ್ಲಿ ಬಣ್ಣ ತುಂಬಿಸ್ತಾ ಇದ್ದೀರಾ, ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು ಸರ್.
ಫ್ಯಾಮಿಲಿ ಎಲ್ಲ ನನಗೆ ಜೊತೆ.
ನಮಸ್ಕಾರ ಸರ್, ಲೋಕೇಶ್ ಕುಮಾರ್ ಚನ್ನಪಟ್ಟಣದಿಂದ.
ಸರ್ ನಮಸ್ತೆ, ನನ್ನ ಹೆಸರು ಲೋಕೇಶ್ ಕುಮಾರ್ ಅಂತ, ನಾನು ರಿಟೈರ್ಡ್ DYSP, ಚನ್ನಪಟ್ಟಣದಿಂದ ಬರ್ತಾ ಇದ್ದೀನಿ.
ಸರ್, ಹೇಗೆ ಈ ಒಂದು ನಮ್ಮ ಬಸವ ಅಕ್ಯೂ ಅಕಾಡೆಮಿಗೆ ತಾವು ಹೇಗೆ ಕನೆಕ್ಟ್ ಆದ್ರಿ?
ಸರ್, ನಾನು ಇನ್ಸ್ಟಾಗ್ರಾಮ್ನಲ್ಲಿ ನೋಡ್ತಾ ಇರಬೇಕಾದ್ರೆ ನಿಮ್ಮದು ಒಂದು colortherpy ಅಂತ ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಬಂತು. ಅದನ್ನು ಸ್ವಲ್ಪ ಡೀಟೇಲಾಗಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಅದರಲ್ಲಿ ಬೆನ್ನು ನೋವಿಗೆ ಬ್ಲ್ಯಾಕ್ ಹಾಕೋಬೇಕು ಅಂತ ಅಂದ್ಬಿಟ್ಟು ಇತ್ತು, ಕಿಡ್ನಿ ರಿಫ್ಲೆಕ್ಸ್ಗೆ ಇದನ್ನು ಹಾಕೋಬೇಕು ಅಂತ. ನಾನು ಟ್ರೈ ಮಾಡೋಣ ಅಂತ ಬ್ಲ್ಯಾಕ್ ಹಾಕ್ಕೊಂಡೆ. ಹಾಕ್ಕೊಂಡ್ಮೇಲೆ ನನಗೆ ಏನೋ ಒಂಥರ ರಿಲೀಫ್ ಅನ್ನಿಸ್ತು. ಯಾಕೆಂದರೆ ನಾನು ಮಲ್ಕೊಂಡಾಗ ಸ್ವಲ್ಪ ಕೆಳಗಡೆ ಬೆನ್ನು ನೋವಿರ್ತಿತ್ತು. ಆ ಬೆನ್ನು ನೋವಿದ್ದಾಗ ಮತ್ತು ಬೆಳಗ್ಗೆ ಎದ್ದು ಎದ್ದೇಳಬೇಕಾದ್ರೆ ಸ್ವಲ್ಪ ಹಿಂಸೆ ಆಗ್ತಿತ್ತು ಎದ್ದೇಳಲಿಕ್ಕೆ. ಸೊ ಈ ಕಲರ್ ಹಾಕ್ಕೊಂಡ್ಮೇಲೆ ನನಗೆ ಏನೋ ಒಂದು ಪರವಾಗಿಲ್ಲ, ಏನೋ ರಿಕವರಿ ಆಗ್ತಾಯಿದೆ, ರಿಲೀಫ್ ಆಗ್ತಾಯಿದೆ ಅನ್ನೋ ಇದಕ್ಕೆ ಬಂತು.
ರಿಲೀಫ್.
ಅದೇ ಸ್ವಲ್ಪ ನೋಡ್ತಾ ಹೋಗ್ತಾ ಇದ್ದೆ.
ನೀವು ನಾರ್ಮಲಿ ಪೊಲೀಸರಲ್ಲ, ಬೇಗ ನಂಬಲ್ಲ.
ನಿಮ್ಮ
<laughs>
ಸೊ ನಂಬಲ್ಲ, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆದಮೇಲೆ ನನಗೆ ನಂಬಿಕೆ ಬಂತು ಇದರಲ್ಲಿ. ನಾನು ಮಾಡಿಕೊಂಡು ನನಗೆ ಆ ನೋವು ಸ್ವಲ್ಪ ಕಡಿಮೆ ಆದಮೇಲೆ ಬಂತು.
ಕರ್ಣ ಚಿಕಿತ್ಸೆ,
ಆಮೇಲೆ ಏನು ಮಾಡಿದೆ ನಾನು, ಯಾಕೆ ನಾನು ಈ ಕೋರ್ಸ್ ನಾನೂ ಮಾಡಬಾರ್ದು, ನನಗೋಸ್ಕರ ನಾನು ಮಾಡಬಾರ್ದು, ಮತ್ತು ನನ್ನ ಅಕ್ಕಪಕ್ಕದಲ್ಲಿರೋ ಜನಗಳಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಇದರಲ್ಲಿ ನಾನು ಈಗ
ಜಾಯ್ನ್ ಆದ್ರು.
ಕರ್ಣ ಚಿಕಿತ್ಸೆ, ಕರ್ಣ ಚಿಕಿತ್ಸೆ
ಅರಿಕ್ಯುಲರ್ ಥೆರಪಿಗೆ ಸೇರಿಕೊಂಡೆ, ಜಾಯಿನ್ ಆದೆ. ಸೊ ಅದನ್ನು ಮಾಡ್ತಾ ಇದ್ದಂಗೆ ಆಮೇಲೆ colortherapy ಇಂಟ್ರೊಡ್ಯೂಸ್ ಆಯಿತು, ಅದಕ್ಕೂ ಜಾಯಿನ್ ಆದೆ.
ಹೌದು,
ಸೊ ವೀಡಿಯೋಸ್ ಎಲ್ಲ ನೋಡಿಕೊಂಡು ನಾನು ಕೆಲವೊಂದು ಬಣ್ಣಗಳು ನನ್ನ ಮನೆಯವ್ರಿಗೆ ಹಚ್ಕೊಡೋದು, ನಮ್ಮ ಅತ್ತೆಯವ್ರಿಗೂ
ನಮ್ಮಮ್ಮ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಾ ಇದ್ದಾರೆ ಸರ್.
ಅವರು ಫಾಲೋ ಮಾಡ್ತಾಯಿದ್ದಾರೆ. ಅವ್ರಿಗೂ ಸ್ವಲ್ಪ ಡಯಾಬಿಟಿಕ್ ಇದಿದ್ದಾರೆ, ಅವ್ರಿಗೆ ನಾನು ಸೀಡ್ ಹಾಕೋದು, ಕಲರ್ ಹಾಕೋದೆಲ್ಲ ಮಾಡಿದೆ, ಅವರು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಬಂತು. ಆಮೇಲೆ ನಮ್ಮ ಮಿಸ್ಸಸ್ಗೆ ಸ್ವಲ್ಪ ನಿದ್ರೆ ಸರಿಯಾಗಿ ಬರ್ತಿರ್ಲಿಲ್ಲ, ಅಂದರೆ ಬೇಗ ನಿದ್ರೆ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ, ಸ್ವಲ್ಪ ಟೈಮ್ ಆಗ್ತಿತ್ತು. ನೀವು ಇಲ್ಲಿ
ಬ್ಲ್ಯಾಕ್ ಹಚ್ಚಿ
ಬ್ಲ್ಯಾಕ್.
ಬ್ಲ್ಯಾಕ್ ಹಾಕಬೇಕು ಅಂತ ಹೇಳಿದ್ಮೇಲೆ ಅದನ್ನು ಬ್ಲ್ಯಾಕ್ ಹಾಕಿ ನಾವು ಟ್ರೈ ಮಾಡಿದ್ವಿ. ನಾನು ಹಾಕ್ಕೊಂಡೆ, ಅವ್ರಿಗೂ ಹಾಕಿದೆ. ಸೊ ಅದರಿಂದ ಸ್ವಲ್ಪ ನಿದ್ದೆ ಚೆನ್ನಾಗಿ ಬರ್ಲಿಕ್ಕೆ ಶುರುವಾಯ್ತು ನಮಗೆ. ಸೊ ಈ ರೀತಿ ನನಗೆ ಈ ಬಸವ ಅಕಾಡೆಮಿ ಇದಾಗಿದೆ, ಮತ್ತು ಇದರಿಂದ ನನಗೆ ಅನುಕೂಲ ಆಗಿದೆ. ಸೊ ಈ ಕಲರ್ ಇದು ಹಾಕ್ಕೊಳ್ಳೋದ್ರಿಂದ ಸೊ ಏನು ನಾವು ಮಾತ್ರೆಗಳು ತಗೊಳ್ಳೋದು, ಮಾತ್ರೆಗಳ ಸೈಡ್ ಎಫೆಕ್ಟ್ ಜಾಸ್ತಿ ಇರ್ತದೆ, ಅಥವಾ ಇಂಜೆಕ್ಷನ್ ತಗೊಳ್ಳೋದು, ಇನ್ನೊಂದು ಏನಾದರೂ ಮಾಡೋದಿದ್ದರೆ ಅಲ್ಲಿ ಸೈಡ್ ಎಫೆಕ್ಟ್ಸ್ ಇರ್ತವೆ ಮೆಡಿಕಲ್ ಇದಕ್ಕೆ ಹೋದರೆ. ಇದರಲ್ಲಿ ಈ ಬರೀ ಕಲರ್ ಹಾಕೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಏನೂ ಇರಲ್ಲ, ಬಟ್ ಅನುಕೂಲ ಆಗ್ತದೆ ಅನ್ನೋ ಒಂದು ಇದರಲ್ಲಿ ಏನು ಮಾಡಿದೆ ನಾನು, ಅದನ್ನು ಸ್ಟಾರ್ಟ್ ಮಾಡಿದೆ. ಮತ್ತು ಮನೆಯವ್ರಿಗೂ ಇದು ಮಾಡಿದೆ,
ನೀವು ಏನೆಲ್ಲ ಬೆನಿಫಿಟ್ ಆಗಿದೆ ನಿಮ್ಗೆ?
ಸರ್? ನಾನು ರೇಖಾ ಅಂತ. ನನಗೆ ಫಸ್ಟು ಇವ್ರು ಏನೋ ಒಂದು ಮಾಡ್ತಿರ್ತಾರೆ ಯಾವಾಗಲೂ ಅಂತ ಒಂದು colortherapy ಅಂತಂದರು. ಸರಿ ಓಕೆ ಅಂತ ಹೇಳಿ ನಾನು ಸುಮ್ಮನೆ ಆನ್ ಮಾಡಿ ಇಟ್ಟಿರೋರು, ಕೇಳಿಸ್ಕೊಳ್ತಾ ಇದ್ವಿ. ನಾನು ಕೂಡ ಕೇಳಿಸ್ಕೊಳ್ತಾ ಇದ್ದೆ ಮಧ್ಯ ಮಧ್ಯ, ನಂಗೆ ಇಂಟ್ರೆಸ್ಟ್ ಬಂದ್ಬಿಡ್ತಾ ಇತ್ತು. ಆಮೇಲೆ ನಿದ್ದೆಗೆ ಯಾವಾಗ ಬ್ಲ್ಯಾಕ್ ಹಾಕ್ತಾರೆ ಚೆನ್ನಾಗಿ ನಿದ್ದೆ ಬರೋಕ್ಕೆ ಶುರುವಾಗೋದು. ಮತ್ತೆ ನಿದ್ದೆ ಬರ್ಲಿಲ್ವಾ, ಮತ್ತೆ ಇನ್ನೊಂದಷ್ಟು ದಿನ ಮರ್ತು ಹೋಗ್ಬಿಟ್ಟು ನಮ್ಗೆ ಅದು ಅಭ್ಯಾಸ ಇಲ್ವಲ್ಲ, ರೂಢಿ ಇಲ್ವಲ್ಲ ಸರ್. ಮತ್ತೆ ಇನ್ನು ಸ್ವಲ್ಪ ದಿನ ಬಿಟ್ಟು ಮತ್ತೆ ಹಾಕ್ಲಿಲ್ಲ ಅಂದ್ರೆ ಒಂಚೂರು ಹಾಗೆ ನಿದ್ದೆ ಕಮ್ಮಿ ಆಯ್ತಂದ್ರೆ ಮತ್ತೆ ಹಚ್ಚೋರು. ಆಮೇಲೆ ನಮ್ಮಮ್ಮ ತುಂಬ ದಿನದಿಂದ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಳ್ತಾರೆ ಆಂಗ್ಸೈಟಿಗೆ. ಸೊ ಅವ್ರಿಗೂ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅವ್ರಿಗೆ 8 ಗಂಟೆಯಿಂದ ನಮ್ಮಮ್ಮ ಬೇರೆಯವ್ರಿಗೆಲ್ಲ ಫೋನ್ ಮಾಡೋದು. ಯೂಶಲಿ ರಾತ್ರಿ ಹೊತ್ತು ನನ್ಗೆ ಯಾರೂ ಫೋನ್ ಮಾಡಬೇಡಿ ಅಂತ ನಮ್ಮಮ್ಮ ಹೇಳೋದು. ಅವರು ಎಲ್ಲರಿಗೂ ಫೋನ್ ಮಾಡೋಕೆ ಶುರು ಮಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ನಿದ್ದೆ ಬರ್ತಾ ಇದೆ, ಅಷ್ಟು ಬೇಗ ಮಲ್ಕೊಂಡ್ಬಿಟ್ರೆ ನಂಗೆ ಬೆಳಗ್ಗೆ ಬೇಗ ಹೇಳ್ಬೇಕು, ಬೆಳಗ್ಗೆ ಎದ್ದು ಏನು ಮಾಡ್ಲಿ ಅಂತ. ಅದಕ್ಕೋಸ್ಕರ 8ರಿಂದ 10 ಗಂಟೆವರೆಗೂ ನಮ್ಮಮ್ಮ ಯಾರಿಗಾದ್ರೂ ಕಾಲ್ ಮಾಡೋದು, ಮಾತಾಡೋದು, ಇನ್ನೇನೋ ಮಾಡೋದು ಮಾಡ್ತಿರ್ತಾರೆ. ಯಾಕಂದ್ರೆ ಅವ್ರಿಗೆ ಅಷ್ಟು ಚೆನ್ನಾಗಿ ನಿದ್ದೆ ಬರ್ತಿದೆ. ಆಮೇಲೆ ನಮ್ಮಮ್ಮ ತುಂಬಾ ಚೆನ್ನಾಗಿ ಫಾಲೋ ಮಾಡ್ತಾ ಇದ್ದಾರೆ. ನನಗೆ ಒಂದಿನ ಇದ್ದಕ್ಕಿದ್ದಂಗೆ ಏನೋ ಮಲ್ಕೊಂಡಿದ್ದೆ, ಏನೋ ಇತ್ತು ಗೊತ್ತಿಲ್ಲ, ಕತ್ತಿಡ್ಕೊಂಡ್ಬಿಟ್ಟಿತ್ತು ಸರ್. ಇವ್ರು ಹೋಗುವಾಗ ಯೂಶಲಿ ಏನಂದ್ರೆ ಏನಾದ್ರು ಮನೇಲಿ ಮೂವ್ ಅದು ಇದು ಏನಾದ್ರು ಸ್ಪ್ರೇ ಎಲ್ಲ ತಗೊಂಡು ಹುಡುಕಿ ಹಾಕೊಟ್ಟು ಹೋಗೋರು. ಏನೂ ಇಲ್ಲ ಸರ್, ಬಂದ್ರು, ಹೌದಾ ಹಾಕೋ ಈ ಕಲರ್ ಹೋಗ್ ಅಂತಂದ್ರು. ಅಷ್ಟೇ ಹಾಕೊಂಡಿದ್ದು. ನಾನು ಟ್ರಾವೆಲ್ ಮಾಡಿದೆ, ನಾನು ಅನ್ಕೊಂಡೆ ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಕೂರ್ತಾರೆ, ನಾನು ತಿರ್ಗಿ ಅವ್ರು ನೋಡಿ ಮಾತಾಡೋಕ್ಕಾಗಲ್ಲ ಅಂತಂದ್ರೆ ಅದು ಏನೂ ಆಗ್ಲಿಲ್ಲ ಸರ್. ಆರಾಮಾಗಿ ನಾನು ತಿರುಗಿ ಮಾತಾಡೋಷ್ಟು ಕತ್ತು ಕಲರ್ ಕಲರ್
ಏನ್ ಮ್ಯಾಜಿಕ್ ಮಾಡಿದ್ರಿ ಸರ್ ಮೇಡಮ್ಗೆ?
ಕಲ್ಲರ್ ಹಾಕಿದ್ದೆ ಸರ್.
ಏನ್ ಕಲರ್ ಹಾಕಿದ್ರಿ?
ಕಲರ್ ಹಾಕಿದ್ರು ಸರ್. ಮರ್ತೋಗಿದೆ ಸರ್ ಅದು, ನೋಡ್ಕೊಂಡು ಅವಾಗ ಹಾಕಿದ್ರು ಬುಕ್ಕಲ್ಲಿ, ಹೊಸ
ಅವತ್ತು ಬುಕ್ಕಲ್ಲಿ
ಬುಕ್ಕಲ್ಲಿ ನೋಡ್ಕೊಂಡು ಹಾಕಿದ್ರ?
ಬುಕ್ಕಲ್ಲಿ ನೋಡ್ಕೊಂಡು ಹಾಕಿದ್ದು ಸರ್
ನೋಡ್ಕೊಂಡು ಹಾಕಿದ್ದೆ ಈ ಬಣ್ಣ
ಈ ಬುಕ್
ಅದು.
ಥೆರಪಿ.
ಇದ್ರೆ ಮೆಡಿಸಿನ್ ಫ್ರೀ ಆಗ್ಬೋದಾ ಫ್ಯಾಮಿಲಿ?
100% ಸರ್, ನಿಜವಾಗ್ಲೂ ಇದೊಂದು ಬುಕ್ ಇದ್ದರೆ ನಾವು ಆರಾಮಾಗಿ ಮನೆಯಲ್ಲಿ ಅವರವರೇ ಹೀಲ್ ಮಾಡ್ಕೋಬೋದು,
ನಿಜ ಸರ್,
ಮಾಡ್ಕೋಬಹುದು.
ಯಾರೂ ಬೇಕಿಲ್ಲ ಸರ್.
ಅವರೇ ಡಾಕ್ಟರ್, ಸ್ವತಃ ಡಾಕ್ಟರ್ ಆಗ್ಬೋದು.
ಸೊ ಇದ್ರಾಗ ಎಲ್ಲ ಪ್ರೋಟೋಕಾಲ್ಸ್ ಇದೆ ಸರ್.
ಯಾವುದು
ಆಮೇಲೆ ನಂಗೆ ಗೊತ್ತಿರೋ ಎಷ್ಟೋ ಜನಕ್ಕೆ ಸರ್ ನಾನು ಅದನ್ನ ಫೋಟೋ ಕಳ್ಸಿದ್ದೀನಿ. ತಲೆನೋವು, ಮೈಗ್ರೇನ್ ಇರೋರಿಗೆ ಕಳ್ಸಿದ್ದೀನಿ. ಆಮೇಲೆ ಕಾಲು ನೋವು ಇರುತ್ತಾ ಅವ್ರಿಗೆ ಕಳ್ಸಿದ್ದೀನಿ. ಈ ಮಂಡಿ ನೋವು, ನಂಗೆ ಮಂಡಿ ನೋವು ಅಷ್ಟೇ ಸರ್, ಇವ್ರು ಹಾಕಿದ್ಮೇಲೆ ಸುಮಾರು ನಂಗೆ ರಿಲೀಫ್ ಆಯಿತು. ಬಟ್ ಏನಂದ್ರೆ ನಾವು ರೆಗ್ಯುಲರ್ ಆಗಿ ಹಾಕ್ತಿಲ್ಲ, ಯಾಕಂದ್ರೆ ಕಮ್ಮಿ ಆಗೋಗ್ತಾ ಇದೆಯಲ್ಲ, ಓ
ಬಿಡೋದು ಮತ್ತೆ
ಬಿಡೋದು.
ಪರವಾಗಿಲ್ಲ ಅಷ್ಟೇ, ಕಂಟಿನ್ಯೂಟಿ ಇಲ್ಲ. ನೀವು ಹೇಳಿದ್ರಲ್ವ ನಿದ್ದೆ ಮಾಡ್ಬೇಕಂದ್ರೆ ಒಂದ್ ತಿಂಗಳು ಹಾಕ್ಬೇಕಂತೇನೋ ಕ್ಲಾಸಲ್ಲಿ ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡೆ, ನಾವು ಒಂದ್ ತಿಂಗಳು ಹಾಕೇ ಇಲ್ಲ ಸರ್. ಸ್ವಲ್ಪನೇ ದಿನ ಹಾಕ್ಬಿಟ್ಟು ಆದ್ರೆ ಅಷ್ಟರಲ್ಲೇ ನಿದ್ದೆ ಬರುತ್ತೆ. ಆದ್ರೆ ಬರ್ತಾ ಇದೆ ಸರ್, ಅಷ್ಟೇ ಅಷ್ಟೇ ಸರ್.
ಅದೇ ಒಂದು ನಾವು ಆ್ಯಕ್ಚುಲಾಗಿ ಒಂದು 3-4 ದಿವಸ ಅಷ್ಟೇ ಹಾಕಿದ್ದು. ಆ 3-4 ದಿವಸ ಎಲ್ಲ ನನಗೆ ಒಳ್ಳೆ ರಿಸಲ್ಟ್ ಕಾಣಿಸ್ತು.
ನಂಗೆ ಕತ್ನೋವು ಒಂದ್ರಲ್ಲೇ ನಾನು ಬಣ್ಣ ಚಿಕಿತ್ಸೆ ಫ್ಯಾನ್ ಆದೆ ಸರ್. ಆದ್ರೆ
ಯಾಕೆಂದರೆ ಮಧ್ಯೆ ಮಧ್ಯೆ ನಮಗೆ ಎಚ್ಚರ ಆಗ್ತಿತ್ತು. ರಾತ್ರಿ ಮಲ್ಕೊಂಡಾಗ ಸ್ವಲ್ಪ ಟೈಮ್ ಆದಮೇಲೆ ಎಚ್ಚರ ಆಗ್ತಿತ್ತು. ನಾನು ಹನುಮಾನ್ ಚಾಲೀಸ ಹೇಳ್ಕೊತಿದ್ದೆ, ನಿದ್ರೆ ಬರ್ತಿತ್ತು, ಮಲ್ಕೊತಿದ್ದೆ. ಈ colortherapy ಇದಾದಮೇಲೆ ನಾನು ಬ್ಲ್ಯಾಕ್ ಹಾಕ್ಲಿಕ್ಕೆ ಶುರು ಮಾಡಿದ್ಮೇಲೆ ಹೆಬ್ಬೆರಳು ಉಗುರು ಕೆಳಗಡೆ ನನಗೆ ಚೆನ್ನಾಗಿ ನಿದ್ದೆ ಬರ್ತಿತ್ತು, ನನಗೆ ಎಚ್ಚರ ಆಗ್ತಿರಲಿಲ್ಲ. ಬೆಳಗ್ಗೆವರೆಗೂ ಒಳ್ಳೆ ಸೌಂಡ್ ಸ್ಲೀಪ್ ಮಾಡ್ತಿದ್ದೆ, ರಿಜ್ಯುವೆನೇಟ್ ಆಗ್ತಿತ್ತು ಸರ್.
ಬಾಡಿ ರಿಜಿನೇಟ್ ಆಗೋದು. ಸೂಪರ್.
Thank you sir. As a police department ಅಲ್ಲಿ ಇದ್ದು ಇದನ್ನು ನಂಬಿ ನಿಮ್ಮ ಫ್ಯಾಮಿಲಿನ ಮೆಡಿಸಿನ್ ಫ್ರೀ ಮಾಡ್ಕೊಂಡಿದ್ರೆ ತುಂಬಾ ಖುಷಿ ಆಯ್ತು.
ನಾವು ನಮ್ಮ ಫ್ಯಾಮಿಲಿ ಎಲ್ಲ ನನಗೆ
ಸರ್, ನಾವಲ್ಲ ಸರ್, ನಮ್ಗೆ ನಮ್ಮ ಲೈಫಲ್ಲಿ ಬಣ್ಣ ತುಂಬಿಸ್ತಾ ಇದ್ದೀರಾ, ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು sir. Very much thank you very much sir.
ಜೊತೆಗೆ ನನಗೆ ನಮ್ಮ ಹಳ್ಳಿನಲ್ಲಿ, ನಮ್ಮ ಅಕ್ಕಪಕ್ಕದಲ್ಲೆಲ್ಲ ಹಳ್ಳಿನಲ್ಲಿ ಹಾಸ್ಪಿಟ್ಲಿಗೆ ದುಡ್ಡು ಕೊಡೋಕೆ ಆಗದೆ ಇರುವಂಥ ವ್ಯಕ್ತಿಗಳು ಇದ್ದಾರೆ.
ತುಂಬಾ ಜನಕ್ಕೆ ಮಂಡಿ ನೋವು ಸರ್.
ತುಂಬ ಜನಕ್ಕೆ ಅಲ್ಲಿ ಮಂಡಿ ನೋವಿದೆ, ಎಸ್ಪೆಷಲಿ ಲೇಡೀಸ್ಗೆ, ವಯಸ್ಸಾದಂಥ ಲೇಡೀಸ್ಗಳಿಗೆ, ಒಂದು 50 ವರ್ಷ ಆದಮೇಲೆ ಲೇಡೀಸ್ಗಳಿಗೆ ಆ ಪ್ರಾಬ್ಲಮ್ ಬರ್ತದೆ, ಆ ಮಂಡಿ ನೋವು ಇದು. ಅದಕ್ಕೆ ಏನಾದರೂ ಚಿಕಿತ್ಸೆ ಮಾಡಬೇಕು ಅಂತ ನಾವು ಒಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು
ನಾನು Acupuncture ಕಲಿಬೇಕು ಅಂದ್ಕೊಂಡಿದ್ದೆ ಸರ್. ಯಾವಾಗ ಇದು ಗೊತ್ತಾಯ್ತೋ, ಆ ಚುಚ್ಚೋದ್ರಿಂದ ಯಾರು ಬರಲ್ಲ, ನೋವಾಗುತ್ತಲ್ಲ ಸರ್ ಚುಚ್ಚಿಸ್ಕೊಳ್ಳೋದು.
ಇಲ್ಲ, ಆ ಅಕ್ಯುಪಂಚರ್ನೇ ನಾವು ಸಿಂಪ್ಲಿಫೈ ಮಾಡಿ TEM ಕೋರ್ಸ್ ಅಂತ ಮಾಡಿದ್ದೀವಿ.
ಅದೇ ಹಾಂ ಸರ್.
ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಆಗುತ್ತೆ ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್.
ಓ ಓಕೆ ಸರ್, ಅದಕ್ಕೆ ನಾನು ಜಾಯಿನ್ ಆಗ್ತೀನಿ ಸರ್.
ಜಾಯಿನ್ ಆಗಿ ಮೇಡಮ್. ಸೇಮ್ Acupuncture ಪಾಯಿಂಟ್ಗೆ we are putting ಒಂದು ಮೆಂತೆ ಕಾಳು ಇಲ್ಲ ಪೆಪ್ಪರ್ ಹಾಕ್ತೀವಿ. ನಿಮಗೆ ಇವಾಗ ಹಾಕಿದೆ ಅಲ್ವಾ,
ಹಾಕಿದೆ ಸರ್.
ಹೌದು ಸರ್, ಹಾಕಿದ್ದಾರೆ.
ಪ್ರಿಸೈಸ್ ರಿಸಲ್ಟ್ ಇರುತ್ತೆ.
ಹಾಂ,
ಹಾಂ sir,
within 3 to 4 days ಅಲ್ಲಿ ನೀವು ಏನು ಒಂದು ರಿಲೀಫ್ ಕ್ಯೂರ್ ಎಕ್ಸ್ಪೆಕ್ಟ್ ಮಾಡ್ತೀರೋ you can feel that. So definite ಆಗಿ ನಮ್ಮ ಪೂರ್ವಜರು ನಮಗೋಸ್ಕರ ಬಿಟ್ಟೋಗಿರ್ತಕ್ಕಂಥ ಒಂದು ಅದ್ಭುತವಾದ ಚಿಕಿತ್ಸೆ ಕ್ರಮ ಇದು.
ಚಿಕಿತ್ಸೆ ಹೌದು ಸರ್.
ಮತ್ತು ನಿಮ್ಗೆ ಇನ್ನೊಂದು ಹೇಳಬೇಕು ಅಂತ ನನಗೆ ಆಸೆ ಆಗ್ತಾ ಇದೆ. ನೀವು ಆರ್ಗ್ಯಾನಿಕ್ ಧಾನ್ಯಗಳನ್ನ ಬೆಳೆದು ನೀವು ಎಲ್ಲರಿಗೂ ಕೊಡಬೇಕು ಅಂತ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ಅದು ತುಂಬ ಉತ್ತಮವಾದಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ದಯಮಾಡಿ ಅದನ್ನು ಮುಂದುವರ್ಸ್ಕೊಂಡೋಗಿ ಆದಷ್ಟು ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ನಾನು ದೇವರು ನಿಮಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಇಲ್ಲ, ನಾವು ಎಕ್ಸ್ಪ್ಯಾಂಡ್ ಮಾಡೋದೇನಿಲ್ಲ, ರೈತರು ಆ ಬೀಜ ತಗೊಂಡ್ ಬೆಳಿಬೇಕು.
ಅಂದರೆ
ನಾವೇನ್ ಹೇಳ್ತೀವಿ ಅಂದ್ರೆ ನೀವೇ ಬೆಳ್ಕೊಂಡು ನೀವೇ ತಿನ್ನಿ ಅಂತ ಹೇಳ್ತೀವಿ. ಇಳುವರಿ ಕಡಿಮೆ, ಅದು ಹಿಂಗೆ ಇದಿಂಗೆ ಅಂತ ಜನ ಕತೆ ಹೇಳ್ತಾರೆ ಅಷ್ಟೇ.
ಬಟ್ ರೇಟ್ ಜಾಸ್ತಿ ಮಾಡಬೇಕು ಸರ್, ಅವರು ಬದುಕಬೇಕಲ್ಲ ಸರ್.
ಈಗ ನಾವು ಆ್ಯಕ್ಚುಲಾಗಿ ಏನಂದರೆ, ನಾವು ಸುಮಾರು ಒಂದು 6-7 ವರ್ಷದಿಂದ ಆರ್ಗ್ಯಾನಿಕ್ ಎಲ್ಲೆಲ್ಲಿ ಸಿಗ್ತದೆ ಅಂತ ಹುಡುಕಿ ನಾವು ತರಕಾರಿಯಿಂದ ಹಿಡಿದು ಪ್ರತಿಯೊಂದನ್ನು ತಗೊಳ್ತಾ ಇದ್ದೀವಿ. ರೈಸೂ ಆರ್ಗ್ಯಾನಿಕ್ ರೈಸು ಮತ್ತು ಅನ್ಪಾಲಿಶ್ಡ್ ರೈಸು, ಆ ಥರದ ಪಾಲಿಶ್ ಇದ್ದರೆ ಒಂದು ಸ್ವಲ್ಪ ಪಾಲಿಶ್ ಆಗಿರುವಂಥ ರೈಸ್ಗಳನ್ನೇ ನಾವು ಯೂಸ್ ಮಾಡ್ತಾ ಇರೋದು.
ನಾವು ಬಸವ ಆರ್ಗ್ಯಾನಿಕ್ಸ್ ನಲ್ಲಿ ಅದೇ ಕೊಡೋದು.
ಬಟ್ ಅದ್ರದ್ದು ರಿಸಲ್ಟ್ ಏನು ಅಂತ ನಮಗೆ ಗೊತ್ತಿದೆ.
ಸರ್, ಆದರೆ ಅಕ್ಕಿ ಗೋಧಿ ಕೊಡ್ತಿದ್ದೀರಾ, ಬೇಳೆ ಕಾಳುಗಳು ಸ್ವಲ್ಪ ಪ್ರಯತ್ನ ಮಾಡಿ ಸರ್, ಯಾಕಂದ್ರೆ ಅದು ಇಂಪಾರ್ಟೆಂಟ್ ಅಲ್ಲ
ನೋಡೋಣ ಮೇಡಮ್, ಮುಂದಿನ ವರ್ಷ ಆದ್ರೆ ಬೇಳೆಕಾಳು ಬೆಳೆಯೋಣ ಒಂದ್ 100 ಎಕರೆಯಲ್ಲಿ.
ಈಗ ನೀವು ಇಂಪಾರ್ಟೆಂಟ್, ಈಗ ಆ ರಾಗಿ, ದೊಡ್ಡ ರಾಗಿ ಬೆಳೆ ಕೊಡ್ತಾ ಇದ್ದೀರಾ, ಸಪ್ಲೈ ಮಾಡಿ ಕೊಡ್ತಾ ಇದ್ದೀರಾ, ರೈಸ್ ಅಕ್ಕಿ ಕೊಡ್ತಾ ಇದ್ದೀರಾ, ಅದ್ರ ಜೊತೆಗೆ ಈ ಬೇರೆ ಇದಂಥ ಕಾಳುಗಳು.
ಸರ್ ಅಡುಗೆಗೆ. ಬೇಳೆ ಕಾಳು, ಬೇಳೆ
ಈ ಸತಿ ಮುಂದಿನ ವರ್ಷ ನಾವು ಈ ಸತಿ ಒಂದು 20 ಎಕರೆಗೆ ಹಾಕಿದೀವಿ ತೊಗರಿ.
ಓಕೆ,
ಮುಂದಿನ ಸರಿ ಆದ್ರೆ ಇನ್ನೊಂದ್ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡ್ಬಿಟ್ಟು ತೊಗರಿ ಕೊಡೋ ಪ್ಲಾನ್ ಮಾಡೋಣ. ಅದು ಮೂರೇ ಮೇನ್.
ಮೈನ್ Important ಅವು ಮೂರು ಇದಿರ್ತದೆ.
ಮೇನು ಸರ್. ಹೌದು sir.
ಸರಿ ಸರ್, ಮಾಡೋಣ. Thank you sir.
Thank you very much sir.
Thank you sir.
Thank you
Thank you, thank you sir.
ನಿಜವಾಗ್ಲೂ ತುಂಬ ಖುಷಿ ಆಯಿತು ತಮ್ಮನ್ನು ಪರಿಚಯ ಮಾಡ್ಕೊಂಡಿದ್ದು, ನೋಡಿದ್ದು, ತಮ್ಮ ಜೊತೆಲಿ ಮಾತಾಡಿದ್ದು ತುಂಬ ಖುಷಿ ಆಯಿತು sir.
ಖುಷಿ ಆಯಿತು ಸರ್ ಮಾತಾಡಿದ್ದು.
Thank you very much.
thank you sir. Thanks.
ದೇವರು ನಿಮಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಈ ಚಿಕಿತ್ಸೆನ ಮುಂದುವರಿಸುವ ರೀತಿ ಆಶಯ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ sir.
Thank you sir for your wishes. Thank you. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.